ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಗ್ರ್ಯಾಂಡ್ ಲಾಂಚ್ ಆಗ್ತಾ ಇದೆ ಸಂಜೆ ಆರು ಗಂಟೆಗೆ. ಸೊ ಈ ಒಂದು ವಿಷಯ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ ಮತ್ತು ಈ ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಯನ್ನು ಈಗಾಗಲೇ ಇದಕ್ಕೂ ಮೊದಲಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆಗ ತುಂಬ ಜನ ಕೇಳ್ತಾ ಇದ್ರಿ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದಕ್ಕೆ ಬರುವಂತಹ ಸ್ಪರ್ಧಿಗಳು ಯಾರು, ಎಕ್ಸ್ಪೆಕ್ಟೆಡ್ ಲೀಸ್ಟ್ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳಿ. ಸೊ ಹೀಗಾಗಿನೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದರಲ್ಲಿ ಕೆಲವೊಂದಿಷ್ಟು ಕನ್ಫರ್ಮ್ ಆಗಿರುವಂತಹ ಬಿಗ್ ಬಾಸ್ನ ಸ್ಪರ್ಧಿಗಳ ಹೆಸರು ಮತ್ತು ಈ ಸಲದ ಬಿಗ್ ಬಾಸ್ಗೆ ಯಾರೆಲ್ಲ ಬರುವಂತಹ ಸಾಧ್ಯತೆ ಇದೆ ಅದರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ ಮತ್ತು ಚಾನಲನ್ನು ಮೊದಲ ಬಾರಿ ವಿಸಿಟ್ ಮಾಡಿದ್ದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಕನ್ನಡ ಈಗಾಗಲೇ ಹತ್ತು ಸೀಸನ್ಗಳನ್ನು ಕಂಪ್ಲೀಟ್ ಮಾಡಿಕೊಂಡು ಸಾಕಷ್ಟು ರೀತಿಯಾಗಿರುವಂತಹ ಸ್ಪರ್ಧಿಗಳು ಬಂದು ಹೋಗಿದ್ದಾರೆ. ಅದರಲ್ಲಿ ಸಿಂಗರ್ ಹಾಗೆಯೇ ಡ್ಯಾನ್ಸರ್ ಈ ರೀತಿಯಾಗಿ ಸಾಕಷ್ಟು ವಿಧವಾದಂತಹ ಕ್ಯಾಟಗರಿನಲ್ಲಿ ಸ್ಪರ್ಧಿಗಳನ್ನು ಕರೆದುಕೊಂಡು ಬರಲಾಗಿದೆ. ಆದರೆ ಟ್ವಿನ್ಸ್ ಜೋಡಿ ಇನ್ನೂ ತನಕ ಕೂಡ ಬಿಗ್ ಬಾಸ್ಗೆ ಬಂದಿರಲಿಲ್ಲ. ಹೀಗಾಗಿ ಈ ಬಾರಿ ಬಿಗ್ ಬಾಸ್ನವರು ಟ್ವಿನ್ಸ್ ಜೋಡಿ ಒಂದನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾಗಿ ಕರೆಸಲಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮತ್ತು ಆ ಸ್ಪರ್ಧಿಗಳು ಬೇರೆ ಯಾರೂ ಅಲ್ಲ, ಅದ್ವಿತಿ ಶೆಟ್ಟಿ ಮತ್ತು ಅಶ್ವಿತಿ ಶೆಟ್ಟಿ ಅವರು. ಹೌದು, ಇವರಿಬ್ಬರು ಕೂಡ ಕನ್ನಡ ಸಿನಿಮಾ ರಂಗದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಇವಾಗ ಇವರು ಬಿಗ್ ಬಾಸ್ಗೆ ಬರುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದ್ದು ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಕೂಡ ಆಗಿದೆ. ಇವರಿಬ್ಬರು ಕೂಡ ಎಂಟ್ರಿ ಕೊಡೋದಂತೂ ಆಲ್ಮೋಸ್ಟ್ ಕನ್ಫರ್ಮ್. ಇವರನ್ನ ಹೊರತುಪಡಿಸಿ ಇವಾಗ ಎರಡು ರೀತಿಯಾಗಿ ಲಿಸ್ಟ್ ಇರುವಂಥದ್ದು. ಒಂದು, ಈಗಾಗಲೇ ಬಿಗ್ ಬಾಸ್ ತಂಡದವರು ಇವರನ್ನ ಅಪ್ರೋಚ್ ಮಾಡಿದ್ದಾರೆ, ಹಾಗೆಯೇ ಇವರು ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಆಗ್ತಾ ಇದೆ. ಮತ್ತೊಂದು ಲಿಸ್ಟ್ ಯಾವುದು ಅಂತ ಹೇಳಿದ್ರೆ ಕಡೆಯ ಕ್ಷಣದಲ್ಲಿ ಇವರನ್ನ ಅಪ್ರೋಚ್ ಮಾಡಲಾಗಿದೆ ಅನ್ನುವಂತಹ ಒಂದು ಲಿಸ್ಟ್. ಸೊ ಮೊದಲನೇದಾಗಿ ಬಿಗ್ ಬಾಸ್ ಈಗಾಗಲೇ ಯಾರನ್ನೆಲ್ಲ ಅಪ್ರೋಚ್ ಮಾಡಿದ್ದಾರೆ ಮತ್ತು ಅವರು ಬರುವಂತಹ ಸಾಧ್ಯತೆ ಇದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಹುಲಿ ಕಾರ್ತಿಕ್ ಅವರು. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಅಂತ ಹೇಳಿದ್ಮೇಲೆ ಅಥವಾ ಬಿಗ್ ಬಾಸ್ನ ಯಾವುದೇ ಒಂದು ಸೀಸನ್ ಅಂತ ಹೇಳಿದ್ರೆ ಒಂದು ಕಾಮಿಡಿಯನ್ ಇರಲೇಬೇಕು. ಸೊ ಹೀಗಾಗಿನೇ ಹುಲಿ ಕಾರ್ತಿಕ್ ಅವರನ್ನು ಈ ಬಾರಿ ಕರೆಸ್ತಾರೆ ಅನ್ನುವಂತಹ ಮಾಹಿತಿ ಇರುವಂಥದ್ದು ಮತ್ತು ಇದಕ್ಕೆ ಹುಲಿ ಕಾರ್ತಿಕ್ ಅವರು ಒಪ್ಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೆಕ್ಸ್ಟ್ ಸ್ಪರ್ಧಿ ನೋಡೋದಾದ್ರೆ ಇವರು ದಾಸಪುರಂದರ ಸೀರಿಯಲ್ನಲ್ಲಿ ಮೊದಲು ನಟನೆನ ಮಾಡಿ ನಂತರ ಬೃಂದಾವನ ಸೀರಿಯಲ್ನಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿರುವಂತಹ ಅಮೂಲ್ಯ ಭಾರದ್ವಾಜ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ನೆಕ್ಸ್ಟ್ ಗೌರವ್ ಶೆಟ್ಟಿ ಅವರು. ಯೂಟ್ಯೂಬಲ್ಲಿ ಶಾರ್ಟ್ ವಿಡಿಯೋಸ್ಗಳ ಮೂಲಕ ಸಖತ್ ಪಾಪ್ಯುಲರ್ ಆಗಿರುವಂತಹ ಇವರು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದಕ್ಕೆ ಬರಲಿದ್ದಾರೆ ಮತ್ತು ಬಿಗ್ ಬಾಸ್ ತಂಡದವರು ಇವರನ್ನು ಈಗಾಗಲೇ ಅಪ್ರೋಚ್ ಮಾಡಿದ್ದಾರೆ ಅಂತ ನ್ಯೂಸ್ ಇದೆ. ಬಿಗ್ ಬಾಸ್ನ ಪ್ರತಿ ಸೀಸನ್ನಲ್ಲೂ ಕೂಡ ಸೀರಿಯಲ್ ಲೋಕದಿಂದ ಯಾರಾದರೂ ಬಂದೇ ಬರ್ತಾರೆ. ಸೊ ಆ ಒಂದು ಕ್ಯಾಟಗರಿನಲ್ಲಿ ಭವ್ಯ ಗೌಡ ಅವರನ್ನು ಈ ಬಾರಿ ಬಿಗ್ ಬಾಸ್ ಮನೆಗೆ ಕರೆತರಲಾಗ್ತಾ ಇದೆ ಅಂತ ಮಾಹಿತಿ ಇರುವಂಥದ್ದು. ಗೀತಾ ಸೀರಿಯಲ್ನ ಮೂಲಕ ಸಖತ್ ಪಾಪ್ಯುಲರ್ ಆಗಿರುವಂತಹ ಭವ್ಯ ಗೌಡ ಅವರು ಇದಕ್ಕೂ ಮೊದಲು ಬಿಗ್ ಬಾಸ್ ಕನ್ನಡ ಮಿನಿ ಸೀಸನ್ನಲ್ಲಿ ಕಾಣಿಸಿಕೊಂಡಿದ್ರು. ಅಂದರೆ ಅದರಲ್ಲಿ ಪೂರ್ತಿಯಾಗಿ ಸೆಲೆಬ್ರಿಟಿಗಳೇ ಇದ್ರಲ್ವಾ, ಆ ಒಂದು ಸೀಸನ್ನಲ್ಲಿ ಭವ್ಯ ಗೌಡ ಅವರು ಬಂದಿದ್ರು ಮತ್ತು ಎಲ್ಲ ಟಾಸ್ಕಲ್ಲೂ ಕೂಡ ತುಂಬಾನೇ ಚೆನ್ನಾಗಿಯೇ ಪರ್ಫಾರ್ಮ್ ಮಾಡ್ತಾ ಇದ್ರು. ಹೀಗಾಗಿ ಇವರು ಈ ಸಲದ ಬಿಗ್ ಬಾಸ್ ಸೀಸನ್ಗೆ ಬಂದರೆ ಖಂಡಿತವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವರನ್ನ ವಾಚ್ ಮಾಡೋದು.
ಇನ್ನು ನೆಕ್ಸ್ಟ್ ಬಿಗ್ ಬಾಸ್ಗೆ ಪ್ರತಿ ಸೀಸನಲ್ಲೂ ಕೂಡ ಒಂದಲ್ಲ ಒಂದು ಸೀರಿಯಲ್ ನಟ ಇರೋದನ್ನು ನಾವು ನೋಡೇ ಇದ್ದೀವಿ. ಅದೇ ರೀತಿಯಾಗಿ ಈ ಬಾರಿ ದೀಪಕ್ ಗೌಡ ಅವರನ್ನು ಕರೆದುಕೊಂಡು ಬರಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇವರು ನಮ್ಮನೆ ಯುವರಾಣಿ ಸೀರಿಯಲ್ನ ಮೂಲಕ ಸಖತ್ ಪಾಪ್ಯುಲರ್ ಆಗಿದ್ರು. ಇದಕ್ಕೂ ಮೊದಲು ಕೂಡ ಸಾಕಷ್ಟು ಸೀರಿಯಲ್ ಸಿನಿಮಾಗಳನ್ನು ಮಾಡಿದ್ದಾರೆ. ಬಟ್ ಇವರು ಸಖತ್ ಪಾಪ್ಯುಲರ್ ಆಗಿದ್ದು ಮಾತ್ರ ನಮ್ಮನೆ ಯುವರಾಣಿ ಸೀರಿಯಲ್ನ ಮೂಲಕ. ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ರು ಕೂಡ ಅಷ್ಟೊಂದು ಪಾಪ್ಯುಲಾರಿಟಿನ ಗಳಿಸಿಕೊಳ್ಳದೇ ಇರುವಂತಹ ಶರತ್ ಕುಮಾರ್ ಅವರಿಗೆ ಇವಾಗ ಒಂದು ಅದ್ಭುತವಾದಂತಹ ವೇದಿಕೆ ಸಿಗುವಂತಹ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ. ಚಿಕ್ಕ ಜಮಾನಿ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದಂತಹ ಶರತ್ ಕುಮಾರ್ ಅವರು ಇವಾಗ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅನ್ನುವಂತಹ ನ್ಯೂಸ್ ಕೇಳಿ ಬಂದಿದೆ. ಇನ್ನು ಸಿಂಗರ್ ಕ್ಯಾಟಗರಿನಲ್ಲಿ ಎರಡು ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಮೊದಲನೇದು ಆಶಾ ಭಟ್ ಅವರು. ಇವರು ಸರಿಗಮಪ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ರು. ನಂತರ ಇದಾದ ನಂತರ ಕಾಮಿಡಿ ಶೋನಲ್ಲೂ ಕೂಡ ಕಾಣಿಸಿಕೊಳ್ತಾ ಇದ್ರು. ಇವರು ಬರುವಂತಹ ಸಾಧ್ಯತೆ ಇದೆ. ಅಕಸ್ಮಾತಾಗಿ ಇವರು ಬಂದಿಲ್ಲ ಅಂತ ಹೇಳಿದ್ರೆ ಐಶ್ವರ್ಯ ರಂಗರಂಜನ್ ಅವರು ಬರುವಂತಹ ಸಾಧ್ಯತೆ ಇದೆ ಅಂತ ಮಾಹಿತಿ ಇರುವಂಥದ್ದು. ಇವರು ಕೂಡ ಅಷ್ಟೇ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದ್ಭುತವಾದಂತಹ ಹಾಡುಗಾರ್ತಿ ಕೂಡ ಹೌದು. ಸಾಕಷ್ಟು ಸಿನಿಮಾಗಳಿಗೆ ಕೂಡ ಇವರು ಇವಾಗ ತಮ್ಮ ಧ್ವನಿಯನ್ನು ನೀಡಿದ್ದಾರೆ. ಇವರಿಬ್ಬರಲ್ಲಿ ಒಬ್ಬರು ಬರಬಹುದು ಅನ್ನುವಂತಹ ಮಾಹಿತಿ ಇದೆ. ನನಗೆ ಇವರಿಬ್ಬರಲ್ಲಿ ಐಶ್ವರ್ಯ ರಂಗರಂಜನ್ ಅವರು ಬಂದರೆ ಇನ್ನೂ ಕೂಡ ಬೆಟರ್ ಆಗಿರತ್ತೆ ಅಂತ ನನಗನ್ಸುತ್ತೆ. ಆಶಾ ಭಟ್ ಅವರು ಸಿಂಗಿಂಗಲ್ಲೇನೋ ಸೂಪರ್ಬ್ ಆಗಿದ್ದಾರೆ, ಬಟ್ ಅಷ್ಟೊಂದು ಜಾಸ್ತಿ ಹ್ಯೂಮರ್ ಕಾಣಿಸ್ತಾ ಇಲ್ಲ ನನಗೆ. ಸೊ ಹೀಗಾಗಿ ಐಶ್ವರ್ಯ ರಂಗರಂಜನ್ ಅವರು ಬಿಗ್ ಬಾಸ್ಗೆ ಬಂದರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್. ನಿಮಗೆ ಇವರಿಬ್ಬರಲ್ಲಿ ಯಾರು ಬಂದರೆ ಇಷ್ಟ ಆಗುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಗೀತಾ ಸೀರಿಯಲ್ನಿಂದ ಭವ್ಯ ಗೌಡ ಅವರು ಬರದೇ ಇದ್ದರೆ ಅವರ ಬದಲಾಗಿ ಶರ್ಮಿತಾ ಗೌಡ ಅವರು ಎಂಟ್ರಿ ಕೊಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಇವರು ಇದೇ ಸೀರಿಯಲ್ನಲ್ಲಿ ನೆಗೆಟಿವ್ ಶೇಡಲ್ಲಿ ಕಾಣಿಸಿಕೊಂಡಿದ್ರು. ಬಿಗ್ ಬಾಸ್ ತಂಡದವರು ಹೇಳಲಿಕ್ಕಾಗೋಲ್ಲ, ಕಡೆ ಮೊಮೆಂಟಲ್ಲಿ ಇಬ್ಬರನ್ನು ಕೂಡ ಬಿಗ್ ಬಾಸ್ಗೆ ಕರೆಸಿದ್ರು ಕರೆಸಬಹುದು. ಪದ್ಮಾವತಿ ಸೀರಿಯಲ್ನ ನಂತರ ಎಲ್ಲೂ ಕೂಡ ಅಷ್ಟಾಗಿ ಕಾಣಿಸಿಕೊಳ್ಳದೇ ಇರುವಂತಹ ತ್ರಿವಿಕ್ರಮ್ ಅವರು ನಂತರ ಕಾಣಿಸಿಕೊಂಡಿದ್ದು ಬಿಗ್ ಬಾಸ್ನ ಮಿನಿ ಸೀಸನ್ನಲ್ಲಿ, ಅಂದರೆ ಸೆಲೆಬ್ರಿಟಿಗಳ ಒಂದು ಸೀಸನ್ ಸ್ವಲ್ಪ ದಿನಗಳ ಕಾಲ ನಡೆದಿತ್ತು ಆ ಒಂದು ಸೀಸನ್ನಲ್ಲಿ. ಸೊ ಇವರು ಇವಾಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿ ಬರಲಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂಥದ್ದು. ಬಟ್ ಇದು ಕನ್ಫರ್ಮ್ ಆಗಿಲ್ಲ. ತ್ರಿವಿಕ್ರಮ್ ಅವರು ಇದಕ್ಕೆ ಒಪ್ಕೊಂಡಿದ್ದಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಖಚಿತವಾದಂತಹ ಮಾಹಿತಿ ಸಿಕ್ಕಿಲ್ಲ. ಬಟ್ ಇವರಿಗಂತೂ ಅಪ್ರೋಚ್ ಹೋಗಿದೆ ಅನ್ನುವಂತಹ ನ್ಯೂಸ್ ಇದೆ. ಹಾಗೇನೆ ಕಳೆದ ಎರಡು ವರ್ಷದಿಂದ ಅಗ್ನಿಸಾಕ್ಷಿ ಸೀರಿಯಲ್ ಖ್ಯಾತಿಯ ಸುಕೃತ ನಾಗ್ ಅವರಿಗೆ ಮತ್ತು ಟಿಕ್ ಟಾಕ್, ಇನ್ಸ್ಟಾಗ್ರಾಮ್ ಹಾಗೆಯೇ ಯೂಟ್ಯೂಬಲ್ಲೂ ಕೂಡ ವಿಡಿಯೋಸ್ಗಳನ್ನು ಮಾಡಿ ಸಖತ್ ಪಾಪ್ಯುಲರ್ ಆಗಿರುವಂತಹ ಭೂಮಿಕಾ ಬಸವರಾಜ್ ಅವರ ಹೆಸರು ಕೇಳಿ ಬರ್ತಾನೆ ಇದೆ. ಬಟ್ ಈ ಬಾರಿಯೂ ಕೂಡ ಇವರಿಬ್ಬರು ಎಂಟ್ರಿ ಕೊಡ್ತಾರೋ ಇಲ್ವೋ ಕಾದೆ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ ಕಳೆದ ಎರಡು ವರ್ಷದಿಂದ ಇವರ ಹೆಸರು ಕೇಳಿ ಬರ್ತಾ ಇದೆ. ಬಟ್ ಇನ್ನೂ ತನಕ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿಲ್ಲ. ಈ ಬಾರಿಯಾದರೂ ಇವರು ಬರಬಹುದಾ ಕಾದು ನೋಡಬೇಕಿದೆ. ಇನ್ನು ರಾಘವೇಂದ್ರ ಅವರು, ಇವರು ಬಿಗ್ ಬಾಸ್ಗೆ ಬರುವಂತಹ ಸಾಧ್ಯತೆ ತುಂಬಾನೇ ಹೆಚ್ಚಾಗಿರುವಂಥದ್ದು. ಪ್ರತಿ ಸಲ ಬಿಗ್ ಬಾಸ್ನಲ್ಲಿ ಜಗಳ, ಕಾಂಟ್ರವರ್ಸೀಸ್ ಸೊ ಈ ರೀತಿಯಾಗಿಯೇ ಆಗ್ತಾ ಇದ್ರೆ ಜನತೆಗೂ ಕೂಡ ಸಖತ್ ಬೋರ್ ಆಗುತ್ತೆ.
ಅದೇನೇ ರಾಘವೇಂದ್ರ ಅವರು. ಸೊ ಮಲ್ಟಿ ಟ್ಯಾಲೆಂಟೆಡ್ ಆಗಿದ್ದಾರೆ, ಡಾನ್ಸರ್ ಕೂಡ ಹೌದು, ಒಳ್ಳೆಯ ಆ್ಯಕ್ಟಿಂಗನ್ನು ಕೂಡ ಮಾಡ್ತಾರೆ. ಹುಡುಗಿಯ ಪಾತ್ರದಲ್ಲಿ ಸಖತ್ ಪಾಪ್ಯುಲರ್ ಕೂಡ ಆಗಿದ್ದಾರೆ. ರಾಗಿಣಿ ಅನ್ನುವಂತಹ ಹೆಸರಿಟ್ಟುಕೊಂಡು ಸಖತ್ ಪಾಪ್ಯುಲಾರಿಟಿನ ಕೂಡ ಇವರು ಗಳಿಸ್ಕೊಂಡಿದ್ದಾರೆ. ಹುಡುಗಿಯ ವೇಷದಲ್ಲಿ ಗಿಚ್ಚಿ ಗಿಲಿಗಿಲಿ ಶೋನಲ್ಲೂ ಕೂಡ ಇವರು ಪ್ರಮುಖವಾದಂತಹ ಆಕರ್ಷಣೆಯಾಗಿದ್ದಾರೆ. ಸೊ ಹೀಗಾಗಿನೇ ಇವರು ಬಿಗ್ ಬಾಸ್ಗೂ ಕೂಡ ಬರುವಂತಹ ಸಾಧ್ಯತೆ ಇರುವಂಥದ್ದು. ಗಿಚ್ಚಿ ಗಿಲಿಗಿಲಿ ಇನ್ನೇನು ಮುಕ್ತಾಯ ಆಯಿತು. ಇದೇ ರವಿವಾರ ಗ್ರ್ಯಾಂಡ್ ಫಿನಾಲೆ ಕೂಡ ಇದೆ. ಫಿನಾಲೆ ಮುಕ್ತಾಯ ಆದ ನಂತರ ಇವರು ಡೈರೆಕ್ಟಾಗಿ ಬಿಗ್ ಬಾಸ್ ಅಲ್ಲಿ ಮತ್ತೆ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇರುವಂಥದ್ದು. ಇವರ ಜೊತೆ ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಇವರಿಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಬಟ್ ಇವರಿಬ್ಬರ ನಡುವೆ ಏನೆಲ್ಲ ನಡೀತಾ ಇದೆಯೋ ದೇವರಿಗೇನೆ ಗೊತ್ತು. ಯಾಕೆಂತ ಹೇಳಿದ್ರೆ ಕಳೆದ ಬಾರಿ ಇದೇ ಸಮಯಕ್ಕೆ ಬಿಗ್ ಬಾಸ್ ಬರುವಂತಹ ಸಮಯಕ್ಕೇನೆ ಇವರಿಬ್ಬರ ಬ್ರೇಕಪ್ ಆಗುವಂತಹ ಒಂದು ವಿಷಯ ಏನಿದೆ ಸಖತ್ ವೈರಲ್ ಆಗಿತ್ತು. ಆಗಲೂ ಕೂಡ ಇವರಿಬ್ಬರು ನಾಟಕ ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ಗೆ ಬರೋದಕ್ಕೆ ಇದೆಲ್ಲ ಪ್ಲ್ಯಾನ್ ಅಷ್ಟೇನೆ, ಸೊ ಬಿಗ್ ಬಾಸ್ಗೆ ಬಂದು ಸರ್ಪ್ರೈಸ್ ಕೊಡ್ತಾರೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಆದರೆ ಇದೇ ಸಮಯದಲ್ಲಿ ಅಂದರೆ ಈ ವರ್ಷವೂ ಕೂಡ ಅದೇ ಸಮಯದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲೇ ಮತ್ತೆ ಇವಾಗ ಒಂದು ಹೊಸ ಕಾಂಟ್ರವರ್ಸಿ ಅಥವಾ ಒಂದು ಹೊಸ ವಿಷಯ ಇವರಿಬ್ಬರ ನಡುವೆ ಸುತ್ತುವರಿತಾ ಇದೆ ಅಥವಾ ತಿರುಗ್ತಾ ಇದೆ ಅಂತಲೇ ಹೇಳಬಹುದು. ಅದೇನು ಅಂತ ಹೇಳಿದ್ರೆ ಇವಾಗ ವರುಣ್ ಆರಾಧ್ಯ ಅವರ ಮೇಲೆ ವರ್ಷ ಕಾವೇರಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ವಿಷಯ. ಒಟ್ಟಾರೆಯಾಗಿ ಇವರ ಹೆಸರಂತೂ ಬಿಗ್ ಬಾಸ್ ಸಮಯದಲ್ಲಿ ಚರ್ಚೆನಲ್ಲಿದೆ. ಬಟ್ ನನಗನ್ಸೋ ಪ್ರಕಾರ ಇವರಿಬ್ಬರು ಕೂಡ ಬಿಗ್ ಬಾಸ್ಗೆ ಬರೋದಿಲ್ಲ. ಇನ್ನು ನೆಕ್ಸ್ಟ್ ಸ್ಪರ್ಧಿ ಅಂತೂ ಬಿಗ್ ಬಾಸ್ಗೆ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತಾನೆ ಹೇಳಬಹುದು. ಅವ್ರು ಯಾರು ಅಂತ ಹೇಳಿದ್ರೆ ಜಾಹ್ನವಿ ಅವರು. ಹೌದು, ನ್ಯೂಸ್ ರಿಪೋರ್ಟರ್ ಆಗಿ ಕೆಲಸ ಮಾಡಿದ್ದಂತಹ ಜಾಹ್ನವಿ ಅವರು ನಂತರ ನನ್ನಮ್ಮ ಸೂಪರ್ ಸ್ಟಾರ್ನ ಮೂಲಕ ಸಖತ್ ಪಾಪ್ಯುಲಾರಿಟಿನ ಗಳಿಸ್ಕೊಂಡ್ರು. ಅದಾದ ನಂತರ ಗಿಚ್ಚಿ ಗಿಲಿಗಿಲಿ ಶೋನಲ್ಲೂ ಕೂಡ ಕಾಣಿಸಿಕೊಳ್ತಾ ಇರುವಂತಹ ಇವರು ಇವಾಗ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಈ ನಡುವೆ ಒಂದು ಜೋಡಿಯ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅದುವೇ ಜಗ್ಗಪ್ಪ ಮತ್ತು ಸುಷ್ಮಿತಾ ಜೋಡಿಯ ಹೆಸರು. ಇವರಿಬ್ಬರು ಕೂಡ ರಿಯಾಲಿಟಿ ಶೋ ಒಂದರಲ್ಲೇ ಪ್ರೀತಿಸಿ, ಅಂದರೆ ಆ ಒಂದು ಶೋಗೆ ಬಂದಾದ ನಂತರ ಪರಿಚಯವಾಗಿ ಇಬ್ಬರು ಕೂಡ ಪ್ರೀತಿಸಿ ಮದುವೆ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಇವರಿಬ್ಬರು ಕೂಡ ಇವಾಗ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅನ್ನುವಂತಹ ನ್ಯೂಸ್ ಇದೆ. ಇದಕ್ಕೂ ಮೊದಲು ಓ ಟಿ ಟಿ ಸೀಸನ್ನಲ್ಲೂ ಕೂಡ ನಂದಿನಿ ಮತ್ತು ಜಶ್ವಂತ್ ಅವರು, ನಂದು ಮತ್ತು ಜಶ್ವಂತ್ ಅವರು ಆ ಒಂದು ಸೀಸನ್ಗೆ ಎಂಟ್ರಿನ ಕೊಟ್ಟಿದ್ದರು. ಹಾಗೆಯೇ ಅವರಿಬ್ಬರ ನಡುವೆ ನಡೆದಂತಹ ಕೆಲವೊಂದಿಷ್ಟು ಘಟನೆಗಳು ಒಳ್ಳೆಯ ಟಿ ಆರ್ ಪಿನ ಕೂಡ ಓ ಟಿ ಟಿ ಸೀಸನ್ಗೆ ತಂದುಕೊಟ್ಟಿತ್ತು. ಅದೇ ರೀತಿಯಾಗಿ ಇಲ್ಲೂ ಕೂಡ ಆಗಬಹುದಾ, ಸೀಸನ್ ಲೆವೆನ್ನಲ್ಲೂ ಕೂಡ ಒಳ್ಳೆಯ ಟಿ ಆರ್ ಪಿ ಬರತ್ತೆ ಅನ್ನುವಂತಹ ಕಾರಣದಿಂದಾಗಿ ಇವರಿಬ್ಬರನ್ನು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾಗಿ ಒಳಗಡೆ ಕರ್ಕೊಂಡು ಬರ್ತಾ ಇದ್ದಾರಾ. ನೋಡೋಣ ಇವರಿಬ್ಬರು ಬರ್ತಾರೋ ಇಲ್ವೋ ಅಂತ ಹೇಳಿ. ಬಂದರೆ ಚೆನ್ನಾಗಿರುತ್ತೆ, ಬಟ್ ಜೋಡಿಯಾಗಿ ಬಂದು ಬಿಗ್ ಬಾಸಲ್ಲಿ ಜಗಳ ಮಾಡಿಕೊಂಡ್ರೆ ಅದಷ್ಟು ಚೆನ್ನಾಗಿರಲ್ಲ, ವೈಯಕ್ತಿಕ ಜೀವನಕ್ಕೂ ಕೂಡ ಒಳ್ಳೆಯದಲ್ಲ ಅದು. ಸೊ ಹೀಗಾಗಿನೇ ಇವರಿಬ್ಬರಲ್ಲಿ ಒಬ್ಬರು ಬಂದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಇವರ ನಡುವೆ ತುಂಬಾ ಪ್ರಮುಖವಾಗಿ ಕೇಳಿಬರ್ತಾ ಇರುವಂತಹ ಮತ್ತೆರಡು ಹೆಸರುಗಳು ಅಂತ ಹೇಳಿದ್ರೆ, ಮೊದಲನೇದು ಪಾರು ಸೀರಿಯಲ್ ಖ್ಯಾತಿಯ ಮೋಕ್ಷಿತಾ ಪೈ ಅವರ ಹೆಸರು, ಹಾಗೇನೆ ಸತ್ಯ ಸೀರಿಯಲ್ ಖ್ಯಾತಿಯ ಗೌತಮಿ ಜಾಧವ್ ಅವರ ಹೆಸರು. ಸೊ ಇವರಿಬ್ಬರ ಹೆಸರು ಕೂಡ ತುಂಬಾನೇ ಹೆಚ್ಚು ಕೇಳಿ ಬರ್ತಾ ಇದೆ. ಆದರೆ ಮೋಕ್ಷಿತಾ ಪೈ ಅವರು ತಮ್ಮ ತಮ್ಮನನ್ನ ಹೇಗೆ ನೋಡ್ಕೊಳ್ತಾ ಇದ್ದಾರೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ತುಂಬಾ ಕಷ್ಟವಿದ್ದರೂ ಕೂಡ ತುಂಬಾ ಖುಷಿಯಿಂದ ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ತನ್ನ ತಮ್ಮನನ್ನು ಬಿಟ್ಟು ಬಿಗ್ ಬಾಸ್ಗೆ ಮೋಕ್ಷಿತಾ ಪೈ ಅವರು ಬರ್ತಾರಾ, ವೇಟ್ ಮಾಡಿ ನೋಡಬೇಕು. ಆದರೆ ತನ್ನ ತಮ್ಮನಿಗೆ ಏನಾದರೂ ಬಿಗ್ ಬಾಸ್ನಿಂದ ಹೆಲ್ಪ್ ಆಗಬಹುದು ಅನ್ನುವಂತಹ ಕಾರಣ ಇದ್ದರೆ ಇವರು ಬರುವಂತಹ ಸಾಧ್ಯತೆ ಇದೆ. ಇಲ್ಲ ಅಂತ ಹೇಳಿದ್ರೆ ಗೌತಮಿ ಜಾಧವ್ ಅವರು ಎಂಟ್ರಿ ಕೊಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಸಿನಿಮಾ ನಟ ಆಗಿರುವಂತಹ ಚೇತನ್ ಚಂದ್ರ ಅವರ ಮೇಲೆ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಟ್ಯಾಕ್ ಕೂಡ ಆಗಿತ್ತು. ಈ ಒಂದು ವಿಷಯ ದೊಡ್ಡ ಮಟ್ಟದಲ್ಲಿ ಸುದ್ದಿ ಕೂಡ ಆಗಿತ್ತು. ಸೊ ಈ ರೀತಿಯಾಗಿ ಯಾವುದೇ ಒಂದು ನಟ ಅಥವಾ ನಟಿಯ ವಿಷಯವಾಗಿ ದೊಡ್ಡ ಸುದ್ದಿ ಆದರೆ ಅಂತಹ ಸ್ಪರ್ಧೆಗಳನ್ನು ನಾವು ಬಿಗ್ ಬಾಸ್ನಲ್ಲಿ ನೋಡೇ ಇದ್ದೀವಿ. ಸೊ ಅದೇ ರೀತಿಯಾಗಿ ಈ ಬಾರಿ ಚೇತನ್ ಚಂದ್ರ ಅವರನ್ನ ಕೂಡ ಬಿಗ್ ಬಾಸ್ಗೆ ಕರೆತರುವಂತಹ ಸಾಧ್ಯತೆ ಇದೆ. ಇವರು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಆದರೆ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ದೊಡ್ಡ ಹೆಸರೇನೂ ಸಿಕ್ಕಿಲ್ಲ. ಸೊ ಹೀಗಾಗಿ ಬಿಗ್ ಬಾಸ್ಗೆ ಬಂದ ನಂತರ ಇವರಿಗೆ ಒಳ್ಳೆಯ ಅವಕಾಶಗಳು ಸಿಗುವಂತಹ ಸಾಧ್ಯತೆ ಇದೆ. ನೋಡೋಣ ಇವರು ಬರ್ತಾರೋ ಇಲ್ವೋ ಅಂತ ಹೇಳಿ. ಸೊ ಇವಾಗ ನೀವೇನು ಕೇಳಿದ್ರಿ, ಈ ಎಲ್ಲ ಲಿಸ್ಟ್ಗಳು ಕೂಡ ಈಗಾಗಲೇ ಬಿಗ್ ಬಾಸ್ ತಂಡದವರು ಇವರನ್ನ ಅಪ್ರೋಚ್ ಮಾಡಿದ್ದಾರೆ ಅಂತ ಹೇಳಲಾಗಿರುವಂತಹ ಲಿಸ್ಟ್ಗಳು. ಆದರೆ ಇವಾಗ ಯಾರಿಗೆಲ್ಲ ರೀಸೆಂಟ್ ಆಗಿ ಅಪ್ರೋಚ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ ತುಂಬಾನೇ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಮೊದಲನೇ ಹೆಸರು ಕನ್ನಡದ ಖ್ಯಾತ ಸಿನಿಮಾ ನಟಿ ಪ್ರೇಮ ಅವರು. ಇತ್ತೀಚೆಗೆ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿ ಕಾಣಿಸಿಕೊಂಡು ಹಾಗೇನೆ ಡಾನ್ಸ್ ಕರ್ನಾಟಕ ಡಾನ್ಸ್ ಹಾಗೇನೆ ಮಹಾನಟಿ ಇವೆರಡರ ಮಹಾಸಂಗಮದಲ್ಲಿ ಶಿವಣ್ಣ ಅವರ ಜೊತೆ ಓಂ ಸಿನಿಮಾದ ಕೆಲವೊಂದಿಷ್ಟು ಸೀನ್ಗಳನ್ನು ರೀಕ್ರಿಯೇಟ್ ಮಾಡಿ ಸಖತ್ ವೈರಲ್ ಆಗಿದ್ದಂತಹ ಪ್ರೇಮ ಅವರು ಬಿಗ್ ಬಾಸ್ಗೆ ಬಂದರೆ ಚೆನ್ನಾಗಿರತ್ತೆ ಅಂತ ಹೇಳಿ ಬಿಗ್ ಬಾಸ್ ತಂಡದವರು ಇವರನ್ನು ಅಪ್ರೋಚ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಮತ್ತು ಇತ್ತೀಚೆಗೆ ಕನ್ನಡದ ಇಬ್ಬರು ಖ್ಯಾತ ಯೂಟ್ಯೂಬರ್ ನಡುವೆ ದೊಡ್ಡ ಕಾಂಟ್ರವರ್ಸಿನೇ ಆಗಿತ್ತು, ಡಿ ವಿ ಇನ್ ಕನ್ನಡ ಮತ್ತು ಟಿಪಿಕಲ್ ಕನ್ನಡಿಗ ಇವರಿಬ್ಬರ ನಡುವೆ. ಸೊ ಹೀಗಾಗಿನೇ ಇವೆರಡರ ಮಾಲೀಕರನ್ನು ಬಿಗ್ ಬಾಸ್ಗೆ ಕರೆಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ದೀಪಕ್ ಅವರು ಬರಬಹುದು ಅನ್ನುವಂತಹ ನ್ಯೂಸ್ ಇದೆ, ಬಟ್ ಗ್ಯಾರಂಟಿ ಇಲ್ಲ. ಆದರೆ ಮತ್ತೊಂದು ಹೆಸರು ಕನ್ಫರ್ಮ್ ಅಂತಾನೆ ಅನಿಸ್ತಾ ಇದೆ. ಅದ್ಯಾರು ಅಂತ ಹೇಳಿದ್ರೆ ಲೇಖಿ ಗೋಸ್ವಾಮಿ ಅವರು. ಹೌದು, ಲೇಖಿ ರೈಡರ್ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಹೊಂದಿರುವಂತಹ ಇವರು ಬರೋಬ್ಬರಿ ತೊಂಬತ್ತು ಲಕ್ಷಕ್ಕಿಂತನೂ ಹೆಚ್ಚಿನ ಸಬ್ಸ್ಕ್ರೈಬರನ್ನು ಹೊಂದಿದ್ದಾರೆ. ಇವರ ಹೆಸರು ಕೇಳಿ ಬರ್ತಾ ಇದ್ದಂತಹ ಬೆನ್ನಲ್ಲೇನೆ ಇವರು ಬಿಗ್ ಬಾಸ್ನ ಬಗ್ಗೆ ನಾನು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಂತಹ ಒಂದು ವಿಡಿಯೋದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಕೂಡ ಮಾಡಿದ್ದಾರೆ. ಐ ಲೋಗೋನ ಕಾಮೆಂಟ್ ಮಾಡಿದ್ದಾರೆ, ಕಣ್ಣಿನ ಚಿತ್ರವನ್ನು ಕಾಮೆಂಟ್ ಮಾಡಿದ್ದು ಬಿಗ್ ಬಾಸ್ನ ಲೋಗೋ ಚಿತ್ರ ಇದಾಗಿರುವಂಥದ್ದು. ಸೊ ಹೀಗಾಗಿ ಇವರು ಬಿಗ್ ಬಾಸ್ಗೆ ಬರೋದು ಕನ್ಫರ್ಮ್ ಅಂತ ಅನಿಸ್ತಾ ಇದೆ. ನೋಡೋಣ ಇವ್ರು ಬರ್ತಾರಾ ಅಂತ ಹೇಳಿ. ಹಾಗೆಯೇ ಇಬ್ಬರು ತನ್ವಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಒಬ್ಬರು ತನ್ವಿ ಬಾಲರಾಜ್ ಅವರು, ಇವರು ಅಂತರಪಟ ಸೀರಿಯಲ್ನಲ್ಲಿ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ರು. ಮತ್ತೊಂದು ತನ್ವಿಯವರು ಯಾರು ಅಂತ ನೋಡೋದಾದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಇವರು ಕೀರ್ತಿ ಎನ್ನುವಂತಹ ಪಾತ್ರವನ್ನು ನಿರ್ವಹಿಸಿದ್ರು. ಸ್ವಲ್ಪ ನೆಗೆಟಿವ್ ಶೇಡನ್ನು ಹೊಂದಿರುವಂತಹ ಪಾತ್ರ ಇದಾಗಿದ್ದರೂ ಕೂಡ ತುಂಬ ಜನರಿಗೆ ಈ ಒಂದು ಪಾತ್ರ ಇಷ್ಟ ಆಗಿತ್ತು. ಬಟ್ ಇವಾಗ ಈ ಸೀರಿಯಲ್ನಲ್ಲಿ ಈ ಒಂದು ಪಾತ್ರದ ಅಂತ್ಯವಾಗಿದ್ದು ಇವರು ಇವಾಗ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ರೀಸೆಂಟಾಗಿ ಒಲವಿನ ನಿಲ್ದಾಣ ಸೀರಿಯಲ್ನಲ್ಲಿ ನಟನೆನ ಮಾಡಿದ್ದಂತಹ ಅಕ್ಷಯ್ ನಾಯಕ್ ಅವರನ್ನ ಅಪ್ರೋಚ್ ಮಾಡಲಾಗಿದೆ ಅನ್ನುವಂತಹ ನ್ಯೂಸ್ ಇದೆ. ಅಷ್ಟೇ ಅಲ್ಲದೆ ಅಶ್ವಿನಿ ಗೌಡ ಅವರನ್ನ ಬಿಗ್ ಬಾಸ್ ಅಪ್ರೋಚ್ ಮಾಡಿದ್ದಾರೆ ಅನ್ನುವಂತಹ ನ್ಯೂಸ್ ಇರುವಂಥದ್ದು. ಇವರ ಜೊತೆಗೆ ಪ್ರಮುಖವಾಗಿ ಜ್ಯೋತಿ ರಾಯ್ ಅವರನ್ನ ಬಿಗ್ ಬಾಸ್ ತಂಡದವರು ಅಪ್ರೋಚ್ ಮಾಡಿದ್ರು. ಆದರೆ ಜ್ಯೋತಿ ರಾಯ್ ಅವರು ಇದನ್ನ ನಿರಾಕರಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ತುಂಬಾ ಜನ ಜ್ಯೋತಿ ರಾಯ್ ಅವರು ಬರಬೇಕಿತ್ತು ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಬಟ್ ಇವರು ಬರೋದು ಆಲ್ಮೋಸ್ಟ್ ಡೌಟ್. ಹಾಗೆಯೇ ಡಾಕ್ಟರ್ ಬ್ರೋ ಅವರ ಹೆಸರು ಕೂಡ ಸಖತ್ ಕೇಳಿ ಬರ್ತಾ ಇತ್ತು. ಆದರೆ ಡಾಕ್ಟರ್ ಬ್ರೋ ಅವರನ್ನೇ ಲೈವಲ್ಲಿ ಬಂದಾಗ ಹೇಳಿದ್ದಾರೆ, ಬಿಗ್ ಬಾಸಲ್ಲಿ ತೊಂಬತ್ತು ದಿನ ಅಥವಾ ನೂರು ದಿನ ಒಂದೇ ಕಡೆ ಇರಬೇಕಾಗತ್ತೆ. ಸೊ ಆ ರೀತಿಯಾಗಾದರೆ ತಾನು ಅಂದ್ಕೊಂಡಿರುವಂತಹ ಮಿಷನ್ ಏನಿದೆ, ಸೊ ಇಡೀ ವಿಶ್ವವನ್ನು ಸುತ್ತಬೇಕು ಅಂತ ಹೇಳಿ ಆ ಒಂದು ಮಿಷನ್ಗೆ ತೊಂದರೆ ಆಗುತ್ತೆ. ಹೀಗಾಗಿ ತಾನು ಬಿಗ್ ಬಾಸ್ಗೆ ಹೋಗಲ್ಲ ಅನ್ನೋದನ್ನು ಸ್ವತಃ ಡಾಕ್ಟರ್ ಬ್ರೋ ಅವರೇನೆ ಹೇಳಿದ್ದಾರೆ. ಸೊ ಹೀಗಾಗಿ ಅವರು ಕೂಡ ಬರ್ತಾ ಇಲ್ಲ. ಇನ್ನು ಈಗಾಗಲೇ ಬಿಗ್ ಬಾಸ್ ತಂಡದವರು ಯಾರನ್ನೆಲ್ಲ ಅಪ್ರೋಚ್ ಮಾಡಿದಾರೋ ಅದರಲ್ಲಿ ಕೆಲವರು ಒಪ್ಕೊಂಡಿರ್ತಾರೆ ಮತ್ತು ಕೆಲವರು ಅದನ್ನ ಅಂದ್ರೆ ತಮ್ಮ ನಿರ್ಧಾರವನ್ನ ಹೋಲ್ಡ್ ಅಲ್ಲಿ ಇಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಕಡೆಯ ಮೂಮೆಂಟ್ ಅಲ್ಲಿ ಬಿಗ್ ಬಾಸ್ ತಂಡದವರು ಕೆಲವೊಬ್ಬರನ್ನ ಸೆಲೆಕ್ಟ್ ಕೂಡ ಮಾಡ್ತಾರೆ. ಅಟ್ ಪ್ರೆಸೆಂಟ್ ಅಲ್ಲಿ ಯಾರ ವಿಷಯ ಸಖತ್ ಟ್ರೆಂಡಿಂಗ್ ಅಲ್ಲಿ ಇದೆಯೋ ಅವರನ್ನು ಕೂಡ ಸೆಲೆಕ್ಟ್ ಮಾಡೋದು ಉಂಟು. ಸೊ ಹೀಗಾಗಿನೇ ಇನ್ನೂ ತನಕ ಕೂಡ ಬಿಗ್ ಬಾಸ್ನ ಸ್ಪರ್ಧಿಗಳು ಯಾರು ಅನ್ನುವಂತಹ ಲಿಸ್ಟ್ ಫೈನಲ್ ಆಗಿಲ್ಲ. ಮತ್ತು ಒಂದರಿಂದ ಎರಡು ವಾರ ಅಂತೂ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ಳುತ್ತೆ. ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕೆ ಒಂದು ವಾರದ ಮೊದಲು ಅಥವಾ ಒಂದು ಸ್ವಲ್ಪ ದಿನದ ಮೊದಲು ಕನ್ಫರ್ಮ್ ಆಗುತ್ತೆ ಲಿಸ್ಟ್. ಸೊ ಆ ಸಮಯದಲ್ಲಿ ನಾನು ನಿಮಗೆ ಇನ್ನೊಂದು ಸಲ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಇವರೆಲ್ಲರೂ ಕೂಡ ಎಕ್ಸ್ಪೆಕ್ಟೆಡ್ ಲಿಸ್ಟ್ ಆಗಿರುವಂಥದ್ದು. ನಿಮ್ಮ ಪ್ರಕಾರ ಇವರಲ್ಲಿ ಯಾರು ಬಂದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಯಾರು ಬರಬಹುದು ಅಂತ ನಿಮ್ಗನ್ಸುತ್ತೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಬಿಗ್ ಬಾಸ್ನ ಬಗ್ಗೆ ರೆಗ್ಯುಲರ್ ಆಗಿ ನಿಮಗೆ ಅಪ್ಡೇಟ್ಗಳು ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಚಾನಲ್ ಮತ್ತು ವಾಟ್ಸಪ್ ಚಾನಲ್ಗಳ ಲಿಂಕ್ ಇದೆ, ಜಾಯ್ನ್ ಆಗಿರಿ. ಈ ಚಾನಲನ್ನು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. Thank you so much.